ನನಗ ಇಸ್ಪೇಟ್ ಅದು ಆಟ ಆಡಕ ಬರಂಗಿಲ್ಲ. ನಾ ಮನಿಗೆ ಹೋಗ್ತೀನಿ, ಪೂಜೆ ಮಾಡ್ಯಾರ ಕಮ್ಮಾಗ ಊಟ ಮಾಡಿ ಮಕ್ಕೋತೀನಿ.
ಲೇ, ಆಡೋದು ವರ್ಷಕ್ಕೊಮ್ಮೆ ದೀಪಾವಳಿಗೆ. ಹಿಂಗಂದ್ರೆ ಹೆಂಗ? ನೀ ಹಾಕು ಕಾಡಾಕ್ ನೀ.
ಏ, ಆಡಮ್ ತೋರು, 100 100 ರೂಪಾಯಿ ಆಡಮ್ರಿ.
ಏ, ನೀ ಕಾರ್ಡ್ ಚಾಪಸ್ಲೇ, ಕಾರ್ಡ್ ಚಾಪಸ್ ಹಾಕ್.
ಹಾಂ, ಆಡೋಣ, 100 ರೂಪಾಯಿ ಆಡೋಲ್ಲ. ಹಾಕ್ ಹಾಕ್, ನೀ ಕಾಡಾಕ್.
100 ರೂಪಾಯಿ ಆಟ ನೋಡು.
ಆಯ್ತು, ಆಡು.
ಆಡಪ್ಪ.
ಹಾಂ, ಕಾರ್ಡ್ ತೆಗಿಯೋ ನಾ ಕಡಿಯನ.
ಕಾರ್ಡ್ ತೆಗಿಯೋ.
ಮ್ಯಾಗಿಂದು ಯಾವ್ದಾರ ಒಂದು ಕಾರ್ಡ್ ತೆಗಿ.
ಏನು ಮಾಡಿ ಡಬಲ್.
ಡಬ್ಬ ಹೋಗಿ.
ಡಬ್ಬಗೆ.
ಹೌದಾ ಒಲಿಯ?
ಹೌದಾ?
ಹಾಂ, ಹಾಕ್ರಿ, ರೊಕ್ಕ ಹಾಕ್ರಿ.
ನಂದು ಒಳಗೆ 100 ರೂಪಾಯಿ.
ಏ, ಒಳಗೆ ಹೆಂಗಂತಿಲ್ಲ?
ಏ
ಹೊರಗ ನೀ ಕಡ್ದಿಲ್ಲ, ಹೊರಗದು.
ನಿಂದು ಹೊರಗೆಲೆ.
ನಿಂದು ಹೊರಗ.
ನಂದು ಹೊರಗೆ.
ಹೇ, ಹೋಯ್ತು ಒಳಗ ಅವನು.
ಹಾಂ, ಬಿತ್ತು ನೋಡು, ಒಳಗೆ ಬಿತ್ತು ನೋಡು.
ಏ
ಸಾಕು, ನಾ ಹೋಗ್ತೀನಿ.
ಏ,
ಏ,
ಏ
ಈಗ ಆಟ ಚಾಲು ಲೇ, ಈಗ ಆಟ.
ಚಾಲು ಆಗೈತಿ.
ನಂದು 200.
ಬಿತ್ ನೋಡ.
ಹೇ ಹೇ, ಬಿತ್ತು ನೋಡು ಒಳಗೆ.
ಗೆಲ್ತಿ ಎರಡು ಆಟ ಫಸ್ಟಿಗೆ ಹಾಕದದು. ಹಾ, ಕಾರ್ಡ್ ಹಾಕ್, ಹಿಂದೆ ಫಿಕ್ಸ್.
ಹಾಕ, ಏ ಕಾರ್ಡ್ ಹಾಕ ನೀ. ಹಾಕ.
ಬಾಹರ.
ಹಾಂ, ನನ್ನ 1000, ನಂದು 2000, ನಂದು 5000, ನಂದು 10,000,
ಅಯ್ಯೋ ನೋನು, ಏನು ಒಟ್ಟು ಒಳಗೆ ಬೀಳತ್ತವ.
50,000, 1 ಲಕ್ಷ, 2 ಲಕ್ಷ.
ಎಲ್ಲ ನಂದ.
ಹೇ.
3 ತೊಲಿ ಬಂಗಾರ, 5 ತೊಲಿ ಕೊಡಗ,
ಹಚ್.
10 ತೊಲಿ ಬಂಗಾರ ಐತಿ ನೋಡಿದು.
ನಂದ.
ಅಯ್ಯಪ್ಪೋ.
ಅವಾಗ ಹೋಗಿದ್.
ನನ್ನ ಮನಿ ಕಾಗದ ಪತ್ರ ಐತದ.
ಏ, ಸಹಿ ಮಾಡಿ ಹೋಗಿಯೋ.
ದೋಸ್ತ, ಆಟ ಇನ್ಮ್ಯಾ ಚಾಲು ಆಗ್ಯದ, ಅಸಲಿ ಆಟ ನಿಂದೆ.
ಹೋಗ್ಯದಿ.
ಅಯ್ಯಪ್ಪೋ.
ಏ
ಏ ತಾನು ಹೊಲದ ಉತ್ತರ್ತಾ ಇಲ್ಲಿ.
ಲೇ, ಅವ್ರ ಕಡೆ ಹೆಬ್ಬಟ್ಟಿಸ್ಕೊಂಬಂದ.
ದೋಸ್ತ, ಒತ್ತಿಗೆ ಒತ್ತಲೆ.
ಹಾಕ ಅವನು ತಗೋ, ಇದು ನನ್ನ ಹೊಲದ ಓದ್ತಾವ್ರಿ.
ಇದು ಅಲ್ಲ, ಇದು ಅಲ್ಲ.
ಇದೆ.
ಅಯ್ಯೋ ನೋನು.
ದೋಸ್ತ, ಅಂಜಬೇಡ, ಮುಂದಿನ ಆಟ ನಿಂದೆ.
ಹೌದಾ?
ಹಾ, ತಗಿ ನೀ ಬಿಡ್ರ.
ತಡಿ ಅವನು ತಗೋ ಇದೊಂದು.
ಏ, ನಿಂದ ಹೊಲ ಹೋಗೈತೆ, ಮನೆ ಹೋಗೈತೆ, ಚಡ್ಡಿ ಇಟ್ಕೊಂಡ್ ಏನ್ ಮಾಡ್ತೆ? ಹಚ್ಚದೊಂದು.
ಲೇ, ಚಡ್ಡಿ ಒಳಗ ನಿನ್ ಲಕ್ ಅದ.
ಅದೇ ಚಡ್ಡಿ ನಿಂತ್ರು ಒಟ್ಟು ಹೊಳ್ಳಿ ಬಂದ್ರು ಬರ್ಬೋದು, ಹಾಕ್ಬಿಡು.
ತಗೋ ಇದೊಂದು ಚಡ್ಡಿ.
ಹುಸ್ಸುಳಿ ಮಗನ, ಹೇಳಿದ್ನಿ ಗಿಣಿಗೆ ಹೇಳ್ದಂಗ, ಬ್ಯಾಡೋ ಬ್ಯಾಡ ಆಡುದತ್ತ. ನನ್ ಮಾತು ಕೇಳ್ದಿ?
ಆಡಾಕ್ ಬರ್ಲಿಕ್ಕೆ ಎದಕ್ ಬಂದ್ ಆಡ್ತಿರ್ಲಿ ಸುಮ್ನೆ ಸೋಲ್ಕೋತ್ ಮಾಡ್ಕೋತ.
ಅಲ್ಲಲ್ಲೇ ನಿಮ್ಮ ಇಸ್ಪೇಟ್ ಚಟಕ ಮನಿ ಮಂದಿಗೆಲ್ಲ ರೋಡಿಗೆ ತಂದಿಲ್ಲ.
ನಿಮ್ಮವನ ಎಂತ ಚಂದ ಹಬ್ಬದಾಗ ಮನಿಗೆ ಹೋಗಿ ಕಮ್ಮಗೆ ಹೋಳಿಗೆ ತಂದು ಬೀಳುತ್ತೀನಿ ಅಂದ್ಯ. ಇಲ್ಲ 100 ರೂಪಾಯಿ ಆಡು, ಶಂಬರ್ ಆಡು, ನಿನ್ನ ಲಕ್ ಚಡ್ಡ್ಯಾಗ ಐತಿ. ನಿಮ್ಮವನ್ ಹುಚ್ಚುಳಿ ಮಕ್ಕಳ ಏನು
ಲೇ, ಅವ್ನು 100 ರೂಪಾಯಿ ಕೊಟ್ಟು ಕಳಿಸ್ಲಿ, ಹಾಳಾಗತ್ತಾನ.
ಹೊಲ ಮನಿ ಎಲ್ಲ ಹೋಗೈತೋ. ಇದೊಂದು 100 ರೂಪಾಯಿ ತಗೊಂಡ್ ಮುಕ್ಳಾಗ ಸುತ್ಕೋ.
ಏ, ಕಳ್ಸಿ.
ಇಸ್ಪೇಟ್ ಚಟಕ ನನಗೆ ಅಳು ಹಚ್ಚಿ ಬಿಟ್ರಲ್ಲ ಹುಚ್ಚುಳಿ ಮಕ್ಕಳ. ನನ್ನ ಹೊಲ ಮನಿ ಎಲ್ಲ ಹೋತು.
ದೋಸ್ತ, ಕೊಡು, 100 ರೂಪಾಯಿ ಕೊಡು.
ಏನ 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ ತಾರೋ ನಾನು.
100 ರೂಪಾಯಿ, 100.